ಹೌದು, ಅದೇನೋ ಗೊತ್ತಿಲ್ಲ, ಇವತ್ತು ಸ್ಟ್ರಾಂಗ್ ಫೀಲ್ ಆಗತೈತಿ ಯೂಟ್ಯೂಬ್ ವ್ಲಾಗ್ ಮಾಡ್ಬೇಕಂತ. ಮಾಡ್ತೇನೆ, ಇಷ್ಟೆಲ್ಲ ತಿರ್ಗಾಡ್ತೀನಿ, ಎಕ್ಸ್ಪ್ಲೋರ್ ಮಾಡ್ತೀನಿ, ಏನೆಲ್ಲ ಮಾಡ್ತೇನೆ, ಆದ್ರೆ ಅದನ್ನು ಡಾಕ್ಯುಮೆಂಟ್ರಿ ಮಾಡಿಡಕ್ಕೆ ನನ್ನ ಕೈ ಆಗತ್ತಿರಲಿಲ್ಲ. ಇವತ್ತೇನೋ ಗೊತ್ತಿಲ್ಲ, ಸ್ಟ್ರಾಂಗ್ ಫೀಲ್ ಆಗತೈತಿ. ಹಂಡ್ರೆಡ್ ಪರ್ಸೆಂಟ್ ಇವತ್ತಿನ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡೇ ಮಾಡ್ತೇನೆ. ಎಸ್, ಹ್ಞೂ ನಾವಿವಾಗ ಎಲ್ಲಿ ಬಂದೀವಿ ಅಂದ್ರೆ ಕುಂದಾದ್ರಿ ಹಿಲ್ಸ್. ಅಲ್ಲಿ ಹಿಂದೆ ಏನು ನೋಡತ್ತಿರಲ್ಲ ನೀವು, ಈಗ ಆ ಗುಡ್ಡ ಹತ್ಬೇಕೀಗ. ಎಸ್, ನಮ್ಮ ಅಂಬಾರಿ ಇಲ್ಲಿ ನಿಂತೈತಿ, ಅಲ್ಲೈತಿ ಕಲಾಸನ ಅಂಬಾರಿ. ಎರಡು ಸೇರಿ ಹೊಂಟದೀವಿ ಕುಂದಾದ್ರಿ. ಚಲೋ, let's go. ಮ್ಯಾಲೊಂದು ಸಣ್ಣ ಗುಡಿ ಕಾಣತೈತ್ರಲ್ಲ, ಈಗ ನಾವು ಅಲ್ಲಿ ಹೊಂಟಿದ್ದೇವೆ. ಅಲ್ಲಿ ಏನಾಗಿರ್ಲಿ, ರೋಡ ಒಂದು ಮಾಡಿ ಉತ್ತಮ ತಗದ ಮಾಡ್ಯಾರ. ರೋಡ ಗಚಗಡ ಐತಿ, ಆದ್ರೂನು ಹೋಗಕ್ ಹಾದಿನ ಐತ್ಲ, ಅದು ಇಂಪಾರ್ಟೆಂಟು. ಏನಂತೀರಿ?
One two one five.
ಅಲ್ಲಿ ಗಾಡಿ ಬಿಡಕ್ಕೆ.
Road ಭಾಳ ಹಾಳಾಗಿದೆ, ನಿಧಾನ ಹೋಗಿ ನಿಧಾನ ಬರ್ರಿ ಆಯ್ತಾ?
ಹಾಂ ರೀ,
ಹಾ, ಎದುರುಗಡೆಯಿಂದ ಗಾಡಿ ಬರ್ತವ.
thank you sir.
ಇಲ್ಲಿ ಲವ್ ಕೇಸಸ್ ಜಾಸ್ತಿ ಆಗ್ತಾವಲ್ಲ, ಆ ಕಾರಣಕ್ಕೆ ಸೆಕ್ಯೂರಿಟಿ ಮೊದಲೆಲ್ಲ ಹಾಗಿರ್ಲಿಲ್ಲ.
ಹ್ಮ್ ಹಾ
ಒಂದು ಸೂಸೈಡ್ ಕೇಸ್ಗಳೆಲ್ಲ ಅದು ಈ ಹುಡುಗಿರುಗಳು ಹಾವಳಿ, ಕಾಲೇಜಿಗೆ ಹೋಗ್ತಾನೆ ಅನ್ನೋದು ಇಲ್ಲಿ ಬರೋದು.
ಹ್ಮ್
ಸೊ ಹಾಗಾಗಿ ಇವರನ್ನು ಕೂರಿಸಿದ್ದಾರೆ,
ಗುಬ್ಬಚ್ಚಿಗಳ ಹಾವಳಿಯಿಂದಾಗಿ ಈಗ ಪೊಲೀಸರಿಗೆ ಕಾವಲು ಕಾಯ್ತಾ ನಮ್ಮಣ್ಣ ಏನದ
ನೋಂದಣಿ ಮಾಡಿ ತಗೋತಿದ್ದಾರೆ.
ಶೇ ರೋಡದ ಮಾತ್ರ ಪಿಕ್ಚರ್ ಬಿಟ್ಟು ಹೋಗೈತಿ ಇಲ್ಲದ, ಏನು ಉಳ್ದಿಲ್ಲ. ರೋಡದಾಗ ಗಂದು ಇಲ್ಲ, ಗಾಳಿ ಇಲ್ಲ. ಬಚ್ಚಿಗಳು ಇಲ್ಲೇ ಬಂದವು. ಅಂತೂ ಇಂತೂ ಬಂತು ಕುಂದಾದ್ರಿ. ಚಲೋ.
ತಂಪಿದೆ ಅಲ್ಲ,
ಏ ತಂಪೈತಿ ಮಾತ್ರ ವಾತಾವರಣ ಅಗದಿ ಉತ್ತಮ,
ಮಸ್ತ್ ಇದೆ. ತಂಪು ತಂಪು ಕೂಲ್ಕು
ತಂಪು ತಂಪು ಕುಲ್ ಕುಲ್.
ಹೋಗುವಪ್ಪ ಮೇಲೆ.
ನಾಳೆ ಇವರ ಧರ್ಮ ಪತ್ನಿಯವರು ಬರ್ತಾರೆ, ಇವರು ನಮ್ಮನ್ನ ಅಗಲುತ್ತಾರೆ, ಅಡ್ಡಾಡ್ಲಿಕ್ಕೆ ಬರೋದನ್ನ ನಿಲ್ಸುತ್ತಾರೆ. ಏನ್ ಮಾಡೋ ಚಂದ ಅದ.
ಇಷ್ಟು ದೊಡ್ಡ ಗುಡ್ಡದಾಗೂ ಕರೆಂಟ್ ನಮ್ಮ ಮೆಸ್ಕಾಮ್ದವ್ರು ಕೊಟ್ಟಾರ. Proud proud of myself because ನಾನು ಮೆಸ್ಕಾಮಿನ ಒಂದು ಏನ ಅವಿಭಾಜ್ಯ ಅಂಗ ಅಷ್ಟೇ. ಸೊ ಒಂದು ಹೊಂಡ ನೋಡತ್ತೀರಿ ನೋಡ, ಈ ಹೊಂಡ ಬೇಸಿಗೆ ಮಳೆ ಯಾವುದೇ ಕಾಲಕ್ಕೂ ಬತ್ತದೇ ಇಲ್ಲ ಅಂತ, ಯಾವತ್ತೂ ಇಷ್ಟು ನೀರು ಇರ್ತಾ ಇರುತ್ತೆ. ಇದೇ ಬೆಳಗಾವಿ ಕುಂದಾನಗರಿಯಿಂದ ಬಂದಿರುವ ಕುವರರು.
ಕುಂದಾನಗರಿ.
ನಿಧಾನ, ತಲೆ ಜಾಗ್ರತೆ.
ಕದ್ದಿಂಗಳ ಬಸದಿ ಮಸ್ತೈತಿ. ತಂಪು ಎಷ್ಟು ಮಸ್ತೈತಿ ಗೊತ್ತಿಲ್ಲಿ, ಫೀಲ್ ಸಮಾಧಾನ ಆತು. ಅಷ್ಟೆಲ್ಲ ಹತ್ತಿ ಬಂದಿದ್ದಕ್ಕೂ ನೆಕ್ಸ್ಟ್ ಲೆವೆಲ್ ಅದ. ಹಾಂ.
ನಿನಗೆ ಹೆಚ್ಚಿನ ವಿವರಣೆ ಬೇಕಾದ್ರೆ ಅವರ ಇದೆಲ್ಲ ಈಗಿನ ಕಾಲದಲ್ಲ ಕಣೋ.
ಅಂಕಲ್.
ಇದು ಪಾರ್ಶ್ವನಾಥ ದಿಗಂಬರ ಜೈನ ಮಂದಿರ, ಮೂರು ಸಾವಿರ ವರ್ಷಗಳ ಇತಿಹಾಸದ ಜೈನ ಮಂದಿರವಾಗಿದ್ದು ಸಮುದ್ರ ಮಟ್ಟದಿಂದ ಮೂರು ಸಾವಿರದ ಐನೂರು ಅಡಿ ಎತ್ತರದಲ್ಲಿದ್ದು ಕರ್ನಾಟಕದ ಎರಡನೇ ಸ್ಥಾನ ಆಗಿರುತ್ತೆ.
ಹಾಂ
ಮಿನಿ ಶಿಖರ್ಜಿ ಅಂದರೆ ಕರ್ನಾಟಕದ ಶಿಖರ್ಜಿ ಅಂತ ಕರೆಯಲ್ಪಡುತ್ತೆ.
ಹಾಂ ಹಾಂ
ಹಾಗೆ ಕುಂದ ಕುಂದ ಮಹಾಮುನಿಗಳು ಇಲ್ಲಿ ಬಂದು ಕುತ್ಕೊಂಡು ತಪಸ್ಸು ಮಾಡಿ ಅರವತ್ತೆಂಟು ಗ್ರಂಥ ಬರೆದು ತೊಂಬತ್ತೆಂಟನೇ ವರ್ಷಕ್ಕೆ ಸಲ್ಲೇಖನ ವ್ರತ ಅಂದರೆ ಸಮಾಧಿ ಮರಣ ಅದಕ್ಕೆ ಕುಂದಾದ್ರಿ ಬೆಟ್ಟದ ಹೆಸರನ್ನು ಸೂಚಿಸ್ತಾರೆ.
ಹಾಂ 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 ಹೌದು, ಗೊತ್ತಾಯ್ತು.
ಕುಂದ ಕುಂದ ಮಹಾಮುನಿಗಳು ಮಹಾವಿದೇಹ ಕ್ಷೇತ್ರಕ್ಕೆ ಹೋಗಿದ್ದು ಇಲ್ಲಿಂದಲೇ ಸಮೋಸನ ಸಾಕ್ಷಾತ್ ಭಗವಂತನ ದರ್ಶನ ಪಡ್ಕೊಳ್ತಾರೆ.
ಹಾಂ
ಅರವತ್ತೆಂಟು ಗ್ರಂಥಗಳು ಬರೆದು ಅಂದರೆ ಬಾಲ ಬ್ರಹ್ಮಚಾರಿತ್ವ ಅಂದರೆ ಚಾರಣವೃದ್ಧಿ ಮುನಿಗಳು ಅಂತ ಹೇಳ್ತಾರೆ. ಬರುವಾಗ ಕಾಲ್ನಡಿಗೆಯಲ್ಲಿ ನಡ್ಕೊ ಬರೋದು.
ಹಾಂ
ಅಂದರೆ ಕ್ರಿಸ್ತಪೂರ್ವ ನೂರ ಎಂಟನಲ್ಲಿ ಜನನ ಆಗುತ್ತೆ. ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಗುತ್ತಿ ತಾಲೂಕಿನ ಕುಂಡಕುಂಡ ಎಂಬ ಗ್ರಾಮದ ಪನಗೊಂಡ ಅಂದರೆ ಕೊಂಡಕುಂಡ ಎಂಬ ಗ್ರಾಮದಲ್ಲಿ ಹುಟ್ಟಿ ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತಾರೆ.
ಹಾಂ.
ಎಂಟು ವರ್ಷದ ಬಾಲಕ.
ಹಾಂ
ಹನ್ನೊಂದು ವರ್ಷಕ್ಕೆ ಬಾಲ ಬ್ರಹ್ಮಚಾರಿತ್ವ, ಹದಿನೇಳು ವರ್ಷ ನಿರ್ವಾಣ ಮುನಿ ದೀಕ್ಷಾ, ಮೂವತ್ತ್ಮೂರು ವರ್ಷ ಕಾಲ ಮುನಿದೀಕ್ಷಾ ಪದವಿ, ಐವತ್ತೆರಡು ವರ್ಷ ಕಾಲ ಆಚಾರ್ಯ ಪದವಿ ಇರುತ್ತೆ.
ಹಾಂ
ತೊಂಬತ್ತೆಂಟನೇ ವರ್ಷಕ್ಕೆ ಸಮಾಧಿ ಮರಣ.
ಹಾಂ ಹಾಂ
ನೋಡಿ, ಹಿಂಭಾಗ ಒಳಗಡೆ ಹೋಗಿ ಡೋರ್ ಓಪನ್ ಮಾಡಿ ನೋಡಿ, ಚರಣ ಪಾದಕ ಇದೆ ಮುನಿಗಳದ್ದು ಹಿಂಭಾಗ. ಅದು ಡೋರ್ ನೋಡಿ, ಮುನಿ ಪಾದಕ ಇದೆ ನೋಡಿ ಮಾಡಿ. ಹಾಗೆ ಕುಂದ ಕುಂದ ಮುನಿಗಳು ಬಂದು ಕುತ್ಕೊಂಡು ತಪಸ್ಸು ಮಾಡಿರೋದಕ್ಕೆ ಕುಂದಾದ್ರಿ ಬೆಟ್ಟ, ಕುಂದ ಪುಷ್ಪ, ದುಂಡು ಮಲ್ಲಿಗೆ ಹೂವು, ಪಾಪ ವಿಮೋಚನ ಸರ್ವ ಅಂತ ವರದಾನ ಇಡ್ತಾರೆ.
ಓ
ಹಾಗೆ ಮೂಲ ಭಗವಾನ್ ಪಾರ್ಶ್ವನಾಥ ಸ್ವಾಮಿ, ಮಹಾವೀರ ಸ್ವಾಮಿ, ಚಂದ್ರಪ್ರಭು, ಶೀತಲ ಸ್ವಾಮಿ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿ, ಮಾನಸ ಸೀಮಂಧರ ಸ್ವಾಮಿ ಬ್ರಹ್ಮ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ, ಏಕ ಬಾಹುಬಲಿ ಮೂರ್ತಿಯ ಸಮೇತ ಪ್ರತಿಷ್ಠಾಪನೆ ಮಾಡಿ ಸಾವಿರ ವರ್ಷಗಳ ರಾಜ್ಯಭಾರ ಮಾಡ್ತಾರೆ ಈ ಕ್ಷೇತ್ರದಲ್ಲಿ.
ಹಾಂ ಇದೇ ಕ್ಷೇತ್ರದಲ್ಲ?
ಇದೇ ಕ್ಷೇತ್ರದಲ್ಲಿ ಅಂದ್ರೆ ಭೈರಪ್ಪ ರಾಜ ಮತ್ತು ಭೈರವೇಂದ್ರ ಎಂಬ ಜೈನ ಅರಸರ ಆಳ್ವಿಕೆಗೆ ಒಳಪಟ್ಟುತ್ತೆ.
ಹಾಂ
ಆ ಕಾಲದಲ್ಲಿ ಈ ಭಾಗದಲ್ಲಿ ಚಿಕ್ಕಮಗಳೂರು, ಹಾಸನ, ಉಡುಪಿ, ಶಿವಮೊಗ್ಗ ಭಾಗದಲ್ಲಿ ಲಕ್ಷಾಂತರ ಜನ, ಸಾಧಾರಣ ಲಕ್ಷ ಲಕ್ಷ ಜನ ಜೈನ ಬಾಂಧವರು ಇರ್ತಾರೆ.
ಹ್ಞೂ
ಜೈನ ಧರ್ಮ ನಿಯಮಗಳು ತುಂಬ ಟಫ್ ಆಗಿ ನಿಯಮಬದ್ಧರಾಗಿ ಪರಿಪಾಲನೆ ಮಾಡೋಕ್ಕಾಗದೆ ಈ ಭಾಗದಲ್ಲಿ ಇರುವಂಥ ಜೈನ ಜೈನಿಸಮ್ ಎಲ್ಲ ಹಿಂದೂಸಮ್ ಕಡೆ ಕನ್ವರ್ಟೆಡ್ ಆಗುತ್ತೆ. ಒಕ್ಕಲಿಗ, ಗೌಡ, ಹೆಗಡೆ ಆ ಕಡೆ.
ಹ್ಞೂ
ಹಾಗೇನಾಗುತ್ತೆ, ಜೈನ ಧರ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಫಾಲೋ ಮಾಡೋಕ್ಕಾಗದೇ ಏನಾಗುತ್ತೆ, ಶಂಕರಾಚಾರ್ಯ, ಮಧ್ವಾಚಾರ್ಯ, ಬಸವ, ರಾಮಾನುಜನ ನಿಯಮ ಸಾರವಾಗಿ ಅವ್ರವ್ರಿಗೆ ಈಸಿ ಯಾವುದಿದೆ ಆ ಕಡೆ ಹೋಗ್ಬಿಡ್ತಾರೆ.
ಹ್ಞೂ
ಒಂದು ಕಾಲ ಜಗತ್ತೇ ಜೈನಮಯ, ಭರತಖಂಡ ಭಾರತ ದೇಶ, ಭರತ ಚಕ್ರವರ್ತಿ ಆಳಿದ ನಾಡು ಭಾರತ ದೇಶ ಅಂತ ಕರೀತಾರೆ. ಹಾಗೆ ನಿಮಗೆ ನೀವು ನಮ್ಮ ಭರತಖಂಡದಲ್ಲಿ ಭರತ ಚಕ್ರವರ್ತಿ, ಆಮೇಲೆ ಅಶೋಕ ಚಕ್ರವರ್ತಿ ಬಂದು ಮೂಲ ಭರತ ಚಕ್ರವರ್ತಿ, ಆಮೇಲೆ ರನ್ನ, ಪನ್ನ, ವಾಲಿ, ಹನುಮ, ಸುಗ್ರಿ, ಕೃಷ್ಣ ಎಲ್ಲ ಜೈನ ಏನು ದೇವಾನ್ ದೇವತೆಗಳು, ಸರ್ವಧರ್ಮದ ದೇವಾನ್ ದೇವತೆಗಳು ಎಲ್ಲ ಕ್ರಿಸ್ತಪೂರ್ವದಲ್ಲೇ ದೇವನಾಗಿರೋದು.
ಹ್ಞೂ
ಕ್ರಿಸ್ತ ಶಕ ಕಾಲಿಟ್ಮೇಲೆ ಯಾವ ಮನುಷ್ಯನ ದೇವನಾಗಲಿಕ್ಕೆ ಅಸಾಧ್ಯ.
ಹ್ಞೂ ಹ್ಞೂ ಏನಾಗಲಿಲ್ಲ.
ಇಪ್ಪತ್ನಾಲ್ಕನೇ ತೀರ್ಥಂಕರು ಮಹಾವೀರ ಸ್ವಾಮಿ ಎರಡು ಸಾವಿರದ ಆರುನೂರು ವರ್ಷ ಹಿಂದೆ ಇರ್ತಾರೆ. ಆನಂತರದಲ್ಲಿ ಈ ಕುಂದ ಕುಂದ ಮನೆಗಳು ಬಂದು ತಪಸ್ಸು ಮಾಡಿ ಗ್ರಂಥ ಬರೆದು ಸಮಾಧಿ ಹೋಗ್ತಾರೆ. ಅರವತ್ತೆಂಟು ಗ್ರಂಥಗಳನ್ನು ಇಲ್ಲಿಂದನೇ ಬರೀತಾರೆ. ಇಲ್ಲಿಂದನೇ ಮಹಾವಿಧಿಗೆ ಸಾಕ್ಷಾತ್ ಭಗವಂತನ ದರ್ಶನ ಪಡ್ಕೊಂಡು ದೇಶಾಂತ ಸುತ್ತಿ ಧರ್ಮ ಧರ್ಮಬೋಧನೆ ಲಾಸ್ಟಿಗೆ ಸಮಾಧಿ ಮರಣ.
ಹ್ಞೂ
ತೊಂಬತ್ತೈದನೇ ವರ್ಷಕ್ಕೆ ನಿರ್ಧಾರ, ತೊಂಬತ್ತೆಂಟು ವರ್ಷಕ್ಕೆ ಸಮಾಧಿ ಮರಣ ಆಗ್ತಾರೆ. ಕುಂದ ಕುಂದ ಅದಕ್ಕೆ ಕುಂದಾದ್ರಿ ಬೆಟ್ಟ, ಕುಂದ ಪುಷ್ಪ, ದುಂಡು ಮಲ್ಲಿಗೆಯುವ ಪಾಪ ವಿಮೋಚನ ಸರ್ವ ಅಂದರೆ ಈ ಕೆರೆ ನೂರಾರು ಅಡಿ ಆಳಿದ್ದು ಸದಾಕಾಲ ನೀರಿನಂತೆ ಪಾಪನಾಶಿನಿ ಕೊಳ ಅಂತಾರೆ.
ಅದು ಎಷ್ಟು ಅಡಿ ಇದೆ ಅದು?
ಅದು ನೂರ ಅರವತ್ತಡಿಯಿಂದ ನೂರ ಎಂಬತ್ತಡಿ ಕ್ಲೀನ್ ಮಾಡಿದ್ದಾರೆ. ರೀಸೆಂಟಾಗಿ ತೊಂಬತ್ತಡಿ ಖಾಲಿ ಮಾಡಿವೆ.
ಹಾಂ
ಚಿಕ್ಕದೊಂದು ಹದಿನೆಂಟು ಫುಟ್ ಇದೆ. ಇದು ನಾಗ ಸರೋವರ ಅಂದರೆ ಪಚ್ಚೆ ಕಲರು, ಇದು ಸದಾಕಾಲ ನೀರಿರುತ್ತೆ.
ಹಾಂ ಇಲ್ಲಿಯಾ?
ಇನ್ನೊಂದು ಕೆಳಗಡೆ ತಾವರೆ ಕೆರೆ. ಅಂದರೆ ಇದು ನಿಮಗೆ ಪ್ರತಿನಿತ್ಯ ಸೂರ್ಯನ ಕಿರಣ ಸ್ವಾಮಿ ಪಾದಕ್ಕೆ ಬೀಳುತ್ತೆ. ಇದು ಪೂರ್ವ ದಿಕ್ಕು, ಪೂರ್ವ ದಿಕ್ಕಿನಲ್ಲಿ ಉದಯನ ಕಿರಣ ನ್ಯಾಚುರಲ್ ಸನ್ಲೈಟ್ ಸ್ವಾಮಿ ಪಾದಕ್ಕೆ ಪ್ರೇಕ್ಷಣೆ ಆಗುತ್ತೆ.
ಹಾಂ ಪ್ರ ಪ್ರತಿದಿನ ಅಲ್ಲಿ ಪೂರ ಒಳಗಡೆ
ಡೈಲಿನೂ ಡೈ ಸೀದಾ ಒಳಗಡೆ ಭಗವಂತನ ಪಾದಕ್ಕೆ ಭಾಗದಿಂದ ಮುಖಕ್ಕೆ ಈ ಥರ ಫೇಸ್ ಕೊಡ್ತದೆ ಈ ಥರ ನಿಮಗೆ.
ಓಹೋ ಹೋ ಹೋ.
ಹಾಗೆ ವರ್ಷಕ್ಕೊಮ್ಮೆ ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ ಜಾತ್ರಾ ಮಹೋತ್ಸವ ವಿಶೇಷ ಪೂಜೆ. ಮೂರು ಸಾವಿರ ಜನ ಸೇರ್ತಾರೆ. ಹಿಂದೆ ಮುನ್ನೂರು ಜನ, ಈಗ ಮೂರು ಸಾವಿರ ಜನ ಸೇರ್ತಾರೆ.
ಹ್ಞೂ
ರೋಡ್ ಇರಲಿಲ್ಲ. ಒಬ್ಬರು ದಾನವಾಗಿ ಎರಡು ಸಾವಿರದ ಐದರಲ್ಲಿ ಮೂರು ಕೋಟಿ ಖರ್ಚು ಮಾಡಿ ಆನಂದ್ ಬೈಸರಿ ಮುಂಬೈನವರು ತೀನ್ ಕರೋಡ್ ಖರ್ಚು ಮಾಡಿ ರೋಡ್ ಮಾಡಿಕೊಡ್ತಾರೆ.
ಹ್ಞೂ
ಎರಡು ಸಾವಿರದ ಹದಿನೇಳು ಪ್ಯಾಚ್ ವರ್ಕ್ ಮಾಡ್ತಾರೆ. ಇದು ಕ್ಷೇತ್ರ ಅಭಿವೃದ್ಧಿ ಜೀರ್ಣೋದ್ಧಾರ ಶ್ರೀ ಉಂಬುಚ ಜೈನ ಮಠಕ್ಕೆ ಒಳಪಟ್ಟಿರುತ್ತೆ.
ಹೊಂಬುಜ ಕೊಟ್ಟ ಇದನ್ನ?
ಹೊಂಬುಜ ಜೈನ ಮಠದ ಅಧೀನ ಕ್ಷೇತ್ರವಾಗಿದ್ದು ಕುಂದಾದ್ರಿ, ವಾರಂಗ, ಹಟ್ಟಿಯಂಗಡಿ, ಡೆಲ್ಲಿ, ಮಲಯಾದ್ರಿ, ಸಾಗರ, ಶಿವಮೊಗ್ಗ, ಕಾರ್ಕಳದ ಶ್ರವಣ ಬಸದಿ ಇಷ್ಟು ಕ್ಷೇತ್ರಗಳು ಹುಂಚ ಮಠಕ್ಕೆ ಒಳಪಡುತ್ತೆ.
ಹಾಂ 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 ಹಾಂ
ಏನು ಈ ಕಾಂಪೌಂಡು, ಗ್ರಾನೈಟು, ಟೈಲ್ಸು, ಪೇಂಟಿಂಗ್ ಎಲ್ಲ ರೀಸೆಂಟ್ ಎರಡು ಸಾವಿರದ ಹದಿನೇಳು ಹದಿನೇಳರಲ್ಲಿ ಮಾಡಿರೋದು.
ಈಗ ಮಾಡ್ದಾ?
ಹಾಗೆ ನಿಮಗೆ ಎತ್ತರದಲ್ಲಿ ಮೂರು ಸಾವಿರದ ಐನೂರು ಇರಕ್ಕೆ ಹೋಗಿದ್ದು ಮಿನಿ ಶಿಖರ್ಜಿ ಅಂದರೆ ಜೈನ ಸಿದ್ಧಕ್ಷೇತ್ರ ಶಿಖರ್ಜಿ ಅಂದಂಗೆ.
ಹಾಂ ಗೊತ್ತಾಯ್ತು, ಶಿಖರ್ಜಿ ಅಂದ್ರೆ ಗೊತ್ತಾಯ್ತು.
ಹಾಂ, ಅದೇ ಶಿಖರ್ಜಿ ಹೋಗ್ತಾರೆ.
ನಮ್ಮ ಸೈಡೆಲ್ಲ ಶಿಖರ್ಜಿ ಹೋಗಿ ತುಂಬ ಜನ ಹೋಗ್ತಾರೆ.
ಹಾಗೆ ಈ ಭಾಗದಲ್ಲಿ ನಿಮಗೆ ಉಡುಪಿ, ಮಂಗಳೂರಲ್ಲಿ ಹಿಂಗೆ ಬಂದರೆ ಇದು ನಮ್ಮ ಈ ಭಾಗ ಇದೆಯಲ್ಲ, ಈ ಡೈರೆಕ್ಷನ್ ಭಾಗ ನಿಮಗೆ ಏನಾಗುತ್ತೆ ಅಂದರೆ ಚಿಕ್ಕಮಗಳೂರು, ಹಾಸನ, ಮುಳ್ಳಯ್ಯನಗಿರಿ ಹಿಲ್ ಸ್ಟೇಷನ್ ಈ ಭಾಗ.
ಹ್ಞೂ ಹ್ಞೂ ಯಾವ್ದು ಈ ಕಡೆ? ಹಾಂ ಹಾಂ ಈ ಕಡೆ ಶೃಂಗೇರಿ.
ಇದು ಶೃಂಗೇರಿ, ನಮ್ಮ ಈ ಶೃಂಗೇರಿ ಬರುತ್ತೆ ಮಠ.
ಹಾಂ ಹಾಂ ಈ ಕಡೆ.
ಇದು ಕುದುರೆಮುಖ ಪೀಕ್ ಬರುತ್ತೆ. ಹಾ, ಇದು ಈ ಭಾಗ ನೋಡಿದ್ರೆ ನಿಮಗೆ ಇದು ಪೂರ್ವ ಪಶ್ಚಿಮ ಅಭಿಮುಖವಾಗಿ ನೋಡಿದಾಗ ನಮಗೆ ಇದು ಉಡುಪಿ ಮಂಗಳೂರು ಮಲ್ಪೆ ಡೈರೆಕ್ಷನ್, ಆಗುಂಬೆ ಈ ಡೈರೆಕ್ಷನ್.
ಹಾಂ ಹ್ಞೂ ಆಗುಂಬೆ ಇದೇ ರೇಷ.
ಹೊನ್ನಾವರ ಕಾರವಾರ ಎಲ್ಲ ಹಿಂಗೆ ಬರತ್ತೆ ನೋಡಿ ನಿಮಗೆ. ಹೊನ್ನಾವರ, ಕಾರವಾರ, ಜೋಗ ಇವೆಲ್ಲ ಈ ಭಾಗ ಬರುತ್ತೆ ನಿಮಗೆ.
ಹ್ಮ್ ಈ ಕಡೆ. ಹಾ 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 ಕವಲೇದುರ್ಗ.
ಈ ಸೈಡ್ ಈ ಭಾಗ ನಮ್ಮ ಜೋಗ್ ಫಾಲ್ಸು, ಕೌಲಿದುರ್ಗ ಅಂತಾರಲ್ಲ ಅದು ಎಲ್ಲ.
ಹಾ
ಮತ್ತೆ ನಮಗೆ ಏನು ಈ ನೇರವಾಗಿ ಇದು ನೋಡಿದಾಗ ಸೂರ್ಯ ಮತ್ತು ಉದಯ, ಸೂರ್ಯನ ಉದಯದ ಸ್ಥಾನ ಏನಿದೆ ಪೂರ್ವ ಅಭಿ ಪೂರ್ವ ಅಭಿಮುಖವಾಗಿ ನಿಮಗೆ ಸೂರ್ಯ ಅಸ್ತನ ಆಗುವಂಥ ಜಾಗ.
ಹ್ಮ್ ಹ್ಮ್ ಹಾ ಪೂರ.
ಹಾಗೆ ಇದು ಕುಪ್ಪಳ್ಳಿ, ಕುವೆಂಪು ಅಂತ ಕೇಳ್ತಿರಲ್ಲ, ಕುಪ್ಪಳ್ಳಿ ಈ ನೇರನೇ, ಇದೇ ನೇರದಲ್ಲಿ ನೀವು ಕುಪ್ಪಳ್ಳಿಗೆ ಹೋದರೆ ಮಾನಸ್ತಂಭ ಕಾಣುತ್ತೆ ನಮಗೆ ಇಲ್ಲಿ.
ಹಾ ಈ ಕಡೆ ಕುಪ್ಪಳ್ಳಿ. ಕುಪ್ಪಳ್ಳಿ ಈ ಮಾನಸ್ತಂಭ ಕುಪ್ಪಳ್ಳಿಯಿಂದ ಕಾಣತ್ತಾ?
ಹಾಂ ಕಾಣುತ್ತೆ. ಹಾಂ, ಕುಪ್ಪಳ್ಳಿ ಒಳಗಡೆ ಹೋಗಿ ಈ ಉಪ್ಪರಿಗೆ ಮೇಲೆ ಹೋಗಿ ಕಿಟಕಿಯಲ್ಲಿ ನೋಡಿದರೆ ವಿಂಡೋದಲ್ಲಿ ಮಾನಸ್ತಂಭ ಕಾಣುತ್ತೆ.
ಹಾ
ಅಂದರೆ ನೇರವಾಗಿ ಅಲ್ಲೇ ಕೂತ್ಕೊಂಡು ಅವ್ರ ಕವನಗಳು ಬರೀತಾರೆ, ಪ್ರಕೃತಿಯ ವಿಸ್ಮಯ ಏನು ಅನ್ನೋದು ಬರೆದಿದ್ದಾರೆ ಅಲ್ಲಿ.
ಹಾ ಹಾ
ಹಾಗೆ ನಿಮಗೆ ಹರಿಹರಪುರ ಮಠ, ನಮ್ಮ ಎನ್ ಆರ್ ಪುರ ಮಠ ಎಲ್ಲ ಹಿಂಗೆ ಬರುತ್ತೆ, ಹುಂಚ ಮಠ ಹಿಂಗೆ ಬರುತ್ತೆ.
ಹ್ಮ್
ಅಂದರೆ ನಿಯರ್ ಬೈ ಇದು ಸೆಂಟ್ರಲ್ ಇದೆ.
ಈ ಸೆಂಟ್ರಲ್ಲಿ.
ಇಲ್ಲಿಂದ ಹುಂಚ ಅರವತ್ತು, ಇಲ್ಲಿಂದ ಎನ್ ಆರ್ ಪುರ ಐವತ್ತು, ವರಂಗ ಜೈನ ಮಠ ನಲವತ್ತು, ಕಾರ್ಕಳ ಅರವತ್ತು, ಮೂಡಿಬಿದ್ರೆ ಎಂಬತ್ತು, ಧರ್ಮಸ್ಥಳ ನೂರು ಚಿಲ್ಲರೆ, ನೂರ ಹದಿನೈದು ಕಿಲೋಮೀಟರ್
ಹಾ ಹಾ ನಲ್ವತ್ತು. ಹಾ ಹಾ ಅಂದ್ರೆ ಎಲ್ಲ ಎಲ್ಲ ಜೈನ ಟೆಂಪಲ್ ಬಸದಿಗಳಿಗೆ ಇದು ಸೆಂಟರ್.
ಸೆಂಟ್ರ್ ಇದೆ. ಬಟ್ ಇದು ಹೆಡ್ ಶ್ರವಣಬೆಳಗೊಳ ಇದೆ.
ಹಾ ಹಾ ಹೆಡ್ ಶ್ರವಣ ಬೆಳಗೊಳ.
ಶ್ರವಣಬೆಳಗೊಳ ಸ್ವಾಮೀಜಿ ಇದ್ದಾರಲ್ಲ, ಶ್ರವಣ ಶ್ರವಣಬೆಳಗೊಳ ಸ್ವಾಮೀಜಿ ಶಿಷ್ಯರೇ ಹುಂಚದಲ್ಲಿ ಪೀಠಾಧಿಪತಿ ಆಗಿರೋದು.
ಹ್ಮ್
ಎನ್ ಆರ್ ಪುರ ಹುಂಬೂಚ ಜೈನ ಮಠ, ಸೋಂದಾ ಮಠದ ಭಟ್ಟಕಳಂಕ ಭಟ್ಟಾಚಾರ್ಯ ಸ್ವಾಮೀಜಿಯರ ಸಮೇತ ಈ ಹೂ ಶ್ರವಣಬೆಳಗೊಳ ಸ್ವಾಮೀಜಿಯರ ಶಿಷ್ಯರೇ.
ಹಾ ಹಾ
ಈಗ ಶ್ರವಣಬೆಳಗೊಳ ಸ್ವಾಮೀಜಿಯವರು ಆಗಿದ್ದಾರಲ್ಲ, ಅವರು ಹುಂಚ ಮಠದ ಪರಿಣಿತರಲ್ಲಾಗಿರುವಂಥ ಶಾಸ್ತ್ರಾಭ್ಯಾಸ ಮಾಡಿಬಿಟ್ಟು ಪ್ರಯೋಜನ ಉಪದೇಶಗಳನ್ನು ಕೊಟ್ಟುಬಿಟ್ಟು ಶ್ರವಣಬೆಳಗೊಳ ಸ್ವಾಮೀಜಿಯನ್ನು ಆಗಿರೋದು.
ಹ್ಮ್
ಅದು ಹಿಂದೆ ಸ್ವಾಮಿ ಶ್ರವಣಬೆಳಗೊಳ ಸ್ವಾಮೀಜಿಯವರು ವರಂಗ ಪಂಡಿತರು ಮಗ ಆಗಿರ್ತಾರೆ. ಈಗಿನ ಶ್ರವಣಬೆಳಗೊಳ ಸ್ವಾಮೀಜಿಯವರು ಹೆಂಗ್ ಸ್ವಾಮೀಜಿಯವರು ಸಾಗರ ಅಶೋಕ್ ಪಂಡಿತರು ಮಗ,
ಹಾ ಹಂಗೆ.
ಪಂಡಿತರ ಆಚಾರ್ಯ ಅವರಿಗೆ.
Thank you, ಖುಷಿ ಆಯ್ತು.
Okay, thank you. ಜೈ ದಿನೇಂದ್ರ.
ಇದೆ.
ನೋಡಿ ಅದರೊಳಗಡೆ ಹೋಗಿ ಚರಣಪಾದಕ್ಕೆ ದರ್ಶನ ಮಾಡಿ.
ಹ್ಮ್ ಹ್ಮ್
ಇದ್ರದ್ದು ನೋಡಿ ಇದೆ ಹಿಸ್ಟ್ರಿದು ಬ್ಯಾಕಿಂಗ್ ನೋಡಿದೆ, ಬಾ ಭವ್ಯ ಬಸದಿಗೆ ಅಂತ ಒಂದು ಚಾರ್ಟ್ ಇದೆ, ಅದರಲ್ಲಿ ವಿಡಿಯೋ ಮಾಡ್ಕೊಳ್ಳಿ.
ಹ್ಮ್
ನಿಮ್ಗೆ ಕೆಲವಷ್ಟು ಅರವತ್ತೆಂಟು ಗ್ರಂಥಗಳು ಬರೆದಿರ್ತಾರೆ ಇಲ್ಲಿ. ಅದರಲ್ಲಿ ಪಂಚಪರಮದ ಐದು ಗ್ರಂಥ ಪ್ರಚಲಿತ ಇರುತ್ತೆ. ಸಮಯಸಾರ, ಅಷ್ಟಪೌಡ, ಪ್ರವಚನ ಸಾರ, ನಿಯಮ ಸಾರ, ಪಂಚಾಸ್ತಿಕೆ, ಪಂಚಪರಗಮ. ಈ ಬಸದಿ ಒಂದು ಸಾವಿರ ವರ್ಷದ ಡಾಕ್ಯುಮೆಂಟ್ ಹುಂಬುಚ ಜೈನ ಮಾಡಿದೆ. ಅಂದ್ರೆ ಅದು ಕ್ರಿಸ್ತಪೂರ್ವ ಎಷ್ಟನೇ ಇಸಿಲಿ ಬರ್ತಾನೆ, ಯಾವ ಕಾಲದಲ್ಲಿ ಬರುತ್ತೆ, ಎಷ್ಟು ಗ್ರಂಥಗಳು ಜೈನ ಗ್ರಂಥಗಳು ಪ್ರಾತಿಥ್ಯ ಪಡೆದಿರುತ್ತೆ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಕನ್ನಡನ ಹಿಂದಿ ಮಾಡಿ ಅನುವಾದ ಮಾಡ್ತಾರೆ. ಇಲ್ಲಿ ಕನ್ನಡದಲ್ಲಿ ಚಾರ್ಟ್ ಇದೆ.
ಇದರಲ್ಲಿ ಮರಾಠಿ.
ಬೆಳಗಾಂ ಸೈಡ್ ನಿಮಗೆ ಮರಾಠಿಲಿ ಇದು ಮಾಡಿದ್ದಾರೆ.
ಹಾ ಹಾ
ಹ್ಮ್ ಅಲ್ಲಿ ಇದೆ ನೋಡಿ, ಫೋಟೋ ಮಾಡ್ಕೊಳ್ಳಿ ಬೇಕಾದ್ರೆ. ಹೇಳಿ ಫುಲ್ ಇದು ಒಳಗಡೆ ಇರುವಂಥ ಗರ್ಭಗುಡಿ ಇರುವಂಥ ಮೂಲ ಪಾರ್ಶ್ವನಾಥ ಸ್ವಾಮಿ ಏಕಶಿಲ ಎರಡ್ ಸಾವಿರದ ಎಂಟುನೂರು ವರ್ಷದ್ದು ಚಿಕ್ಕದು ಪದ್ಮಾವತಿ ದೇವಿ ಇದ್ದಾನೆ.
ಹ್ಮ್
ಆ ಕಡೆ ಈ ಕಡೆ ಚಂದ್ರಕುಮಾರ್ ಕ್ಷೇತ್ರ.
ಹಾ ಹಾ
ಕೆಲವು ಮೊಘಲ್ ಸಾಮ್ರಾಜ್ಯದಲ್ಲಿ ದಾಳಿಗೆ ತುತ್ತಾಗತ್ತೆ ಇಲ್ಲಿ.
ಹಾ
ನಾಗಸ್ವಾಮಿ, ಆದಿನಾಥ ಸ್ವಾಮಿ ಕೆಲವಷ್ಟು ಮೂರ್ತಿ ದಾಳಿಗೆ ತುತ್ತಾಗುತ್ತೆ. ದಾಳಿ ತುತ್ತಾಗುತ್ತೆ ಹಿಂಭಾಗದಲ್ಲಿ ನೋಡ್ಬೋದು, ಹಿಂಗೆ ಹೋದಾಗ ಭಿನ್ನವಾಗಿರುವ ಮೂರ್ತಿಗಳು ನೋಡ್ಬೋದು. ಎದುರುಗಡೆ ಕೂಷ್ಮಾಣಿ ಶಾಸನ ಇದು, ಈ ಕಡೆ ಭಿನ್ನವಾದ ವಿಗ್ರಹ.
ಮೊಘಲ್ ಸಾಮ್ರಾಜ್ಯದಿಂದ ಈ ಪಟ್ಟದ.
ಮೊಘಲ್ ಸಾಮ್ರಾಜ್ಯದಲ್ಲಿ ಎಲ್ಲ ಕಡೆ ಆಲ್ಮೋಸ್ಟ್ ಬೇಲೂರು ಹಳೆಬೀಡು ಎಲ್ಲ ಇದೆಯಲ್ಲ ನಿಮಗೆ, ಆ ಕಾಲದಲ್ಲಿ ಅಲ್ಲೂ ದಾಳಿ ಆಗುತ್ತೆ.
ಹೌದು
ಬೇಲೂರು ಹಳೆಬೀಡು ಎಲ್ಲ ಜೈನ ಅರಸರ ಕಾಲದಲ್ಲಿ ಒಳಪಡುತ್ತದೆ.
ಹೌದು.
ನಂತರದಲ್ಲಿ ಏನಾಗುತ್ತೆ, ಜೈನ ಧರ್ಮ ನಿಯಮ ತುಂಬಾ ಟಫ್, ಫಾಲೋ ಮಾಡೋಕ್ಕಾಗಲ್ಲ, ಅಹಿಂಸಾ ತತ್ವದ ಪರಿಪಾಲನೆ ಮಾಡೋಕ್ಕಾಗಲ್ಲ.
ಹೌದು. ಹಾ ಹಾ
ಸಂಜೆ ಆದ್ಮೇಲೆ ಊಟ ಮಾಡೋದು, ಸಸ್ಯ ಭೋಜನ, ಈ ಕಟ್ಟು ಪಾಸ ಮಾಡಬೇಕು, ಅವೆಲ್ಲ ನಿಯಮಗಳಿರುತ್ತಲ್ಲ, ನಿಯಮದಲ್ಲಿ ಮಾಡೋಕ್ಕಾಗದ್ರೆ ಈಸಿ ಕಡೆ ಹೋಗ್ಬಿಡ್ತಾರೆ.
ಹೌದು. ನಿಮ್ಮ ಆ ವಾಸ ಅಂತ ಮಾಡ್ತಾರಲ್ಲ. ಹ್ಮ್.
ಯಾವ್ದು ಈಸಿ ಇದೆ? ಈ ಭಾಗದಲ್ಲಿರುವಂಥ ಲಕ್ಷಾಂತರ ಜನ ಜೈನರೆಲ್ಲ ಹಿಂದೂ ಧರ್ಮ ಕಂಡುಬಿಟ್ಟಿದ್ದಾರೆ. ಹಿಂದೂ ಪಟ್ಟಗಳಲ್ಲಿ ನವಾಯತ್ ಕಡೆ ಹೋಗ್ತಾರೆ. ಇದು ಮೊಘಲ, ಹಾ ಹಾ ಮೊಘಲರ ದಾಳಿ.
ಹಾಗಾದ್ರೆ ಇದು ಇದೆಲ್ಲ ಮೊಘಲರ ಮೊಘಲರಿಂದ ದಾಳಿ ಒಳಪಟ್ಟ.
ಹೌದೌದು, ಮೊಘಲ್ ಸಾಮ್ರಾಜ್ಯದಲ್ಲಿ ದಾಳಿಗೆ ತುತ್ತಾಗಿದೆ. ಮಹಾವೀರ ಸ್ವಾಮಿ, ದೇವಿ ಪ್ರಭಾವಳಿ, ಇದು ಆದಿನಾಥ ಸ್ವಾಮಿ ಇರ್ತಾರೆ.
ಹ್ಮ್ ಹ್ಮ್. ಓಹೋ.
ಎದುರುಗಡೆ ಕೂಷ್ಮಾಣಿ ದೇವಿ ಇದ್ದಾಳೆ. ಇದೆಲ್ಲ ಹಿಂದಿನ ದಾಳಿಗೆ ತುತ್ತಾಗಿರುವಂಥದ್ದೇ. ಇದು ಕೆರೆ ಶುದ್ಧೀಕರಣ ಮಾಡುವ, ಏನು ಕೆರೆ ಹಂತ ಹಂತವಾಗಿ ಶುದ್ಧಿ ಮಾಡ್ತಾರಲ್ಲ, ಸಾವಿರದ ಇಪ್ಪತ್ತಾರು, ಸಾವಿರದ ಒಂಬೈನೂರ ಇಪ್ಪತ್ತಾರು, ಸಾವಿರದ ಒಂಬೈನೂರ ಅರವತ್ತೊಂದು, ಎರಡ್ ಸಾವಿರದ ಹದಿನಾರು, ಹದಿನಾಲ್ಕರಲ್ಲಿ ಶುದ್ಧಿ ಮಾಡುವಾಗ ಈ ವಿಗ್ರಹಗಳು ಸಿಗ್ತವೆ.
ಹಾ ಹಾ. ಹ್ಮ್.
ಇದು ಕುಂದ ಕುಂದ ಮುನಿಗಳು ತಪಸ್ಸು ಮಾಡಿ ಗ್ರಂಥ ಬರೆದಿರುವಂಥ ಜಾಗ. ಇಲ್ಲಿ ಕುತ್ಕೊಳ್ತಾರೆ. ಚರಣಪಾದ ಒಳಗೆ ಹೋಗಿ ಚರಣಪಾದಕ್ಕೆ ಸೆಂಟ್ರಲ್ಲಿ ಅವರದೇ ಆಚಾರ್ಯ ಕುಂದ ಕುಂದರದ ಫೋಟೋ ಅದು.
ಓಹೋ. ಅಂದ್ರೆ ಇಲ್ಲೇ ಕುಂತ ಗ್ರಂಥ ಬರ್ದಿದ್ದ ಅವ್ರ?
ಇಲ್ಲೇ ಕುತ್ಕೊಂಡು ತಪಸ್ಸು. ಇಲ್ಲಿಂದಲೇ ಮಹಾವಿದ್ಯ ಕ್ಷೇತ್ರ ಹೋಗ್ತಾರೆ. ಇಲ್ಲಿಂದ ಈ ಸೈಡಲ್ಲಿ ನಿಂತ್ಕೊಳ್ಳಿ, ಈ ಸೈಡ್ ಸ್ಟ್ರೈಟ್ ಕಿಟಕಿನಲ್ಲಿ ಮುಂದೆ ಮಾನಸ್ತಂಭ ನೋಡಿ, ಅಲ್ಲಿಂದ ವಿಗ್ರಹ ಕಾಣುತ್ತೆ ನಿಮಗೆ.
ಹಾ ಹಾ, ಕಾಣತ್ತೆ.
ಹಾ, ಇಲ್ಲಿಂದಲೇ ದೇವಾಲಯಕ್ಕೆ ಹೋಗ್ತಾರೆ ಅಂತ ಅಂತ ಅಂತರ್ಗಾಮಿ ಸಿದ್ಧಯೋಗ.
ಇಲ್ಲಿಂದ ನೋಡಿದ್ರೆ ಆ ಮಾನಸ್ತಂಭ ಕಾಣೋದು. ಅಂದ್ರೆ ಅವರ ನಂಬಿಕೆಯ ಪ್ರಕಾರ ಅದನ್ನ ನೋಡಿದ್ರೆ ಸೀದಾ ಸ್ವರ್ಗದ ದಾರಿ ಅಂತ ಆ ರೀತಿ ಅವ್ರು ಹೇಳಿದ್ರೆ. ಇದೇ ಜಾಗದಲ್ಲಿ ಕುಂತ ಕುಂದಮುನಿಗಳು ಅರವತ್ನಾಲ್ಕು ಗ್ರಂಥಗಳನ್ನ ಬರೆದಿದ್ದಂತೆ.
ಒಳಗಡೆ ನೋಡಿ, ಈ ಸೈಡಲ್ಲಿ ರೂಮ್ಸ್ ಇದೆ, ಒಳಗೆ ಹೋಗಿ ನೋಡಿ.
ಹಾ ಹಾ.
ಈ ಸೈಡಲ್ಲಿ ಇಟ್ಕೊಂಡು ಹೋಗಿ.
ಓ
ಅದು ತೊಟ್ಟಿ, ಹಿಂದಿನ ಕಾಲದ ವಾಟರ್ ಟ್ಯಾಂಕ್, ಹಳೆಯ ಕಾಲದ್ದು.
ಹಾ ಹೌದು. ಇದು ಅವ್ರದ್ದು ಮತ್ತೊಂದು ಜ್ಞಾನ ಕುಂತ್ರು ಕೂತ್ಕೊಳ್ಳೋ ಜಾಗ ಅಂತೆ. ಮಸ್ತ್ ಐತ್ ಮಾಡ. ಹಾ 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 ಹಾ.
ಅಂದರೆ ಡೀಪ್ ಇಲ್ಲ ಅಂತ ಗೊತ್ತಾಗಲ್ಲ ಜನರಿಗೆ, ಹೋಗ್ಬಿಡ್ತಾರೆ ಅಂತ.
ಇಲ್ಲೇ ಒಬ್ರು ತೀರ್ಕೊಂಡ್ರಾ?
ಹೌದೌದು. ಈ ಕೆರೆಯಲ್ಲಿ ಎರಡು ಸಾವಿರದ ಹದಿನಾರು ಹದಿನೇಳು ಸಲ ಒಬ್ಬ ತೀರಿ ಹೋಗಿದೆ. ಅದರ ನಂತರ ಸುತ್ತ ರಕ್ಷಣಾ ಬೇಲಿ ಮಾಡಿದ್ರು.
ಹಾ ಹಾ.
ಸುತ್ತ ಕಟ್ಟೆ ಇರುತ್ತೆ, ಕಾಂಪೌಂಡು ಬೋರ್ಡ್ ಎಲ್ಲ ಇರುತ್ತೆ.
ಹಾ ಬೇಡಪ್ಪ. ಈ ಶೇಟ್, ಒಂಥರ ಕಾಡು ಮನುಷ್ಯರಾಗ್ಬಿಟ್ಟಿವಿ ನಾವು. ನಮ್ಗೆ ಇಂಥ ಕಾಡುಗಳ ಕಂಟಿ ಪಿಂಟಿ ಇಂತಲ್ಲಿ ತಿರ್ಗಾಡ್ದ.
ಇದು
ಇದು ನಮ್ಮ ಇಲಾಖೆ ಹೆಮ್ಮೆ ಪಡುವಂಥ ವಿಷಯನ. ಎಲ್ಲಿ ನೆಲ, ಎಲ್ಲಿ ಗುಡ್ಡ, ಎಲ್ಲಿದ ಲಯನ
ನೋಡಲ್ಲ, ಮೊನ್ನೆ ಸಿಗ್ಲಾರ ಜಾಗದಾಗ ಕಂಬ ಹೋಗದ್ ಕರೆಂಟ್ ಕೊಟ್ಟವ್ರ ಅಂದ್ರ ನಾವ.
ನೋಡಿ ನಾವ ಈಗ ಅದನ್ನು ಮುಗಿಸ್ಕೊಂಡ್ ಬಂದೀವಿ. ಇಲ್ಲಿಂದ ಸ್ಟ್ರೇಟ್ ಅವೇ ನಮ್ಮ ಜರ್ನಿ ಶೃಂಗೇರಿ ಕಡೆಗೆ. Let's go, ಚಲೋ.
ಚಲೋ.